ಅದರ ಒಂದು ಅನುಕೂಲಗಳು ಏನೇನು ಅನ್ನೋದನ್ನು ಒಂದು ನ್ಯೂಸ್ ಪೇಪರ್ ಮೂಲಕ ಕೊಟ್ಟಾರು, ನೋಡೋಣ. ಇಲ್ಲಿ first of all V B G Ramji ಅದರ ಲಾಂಗ್ ಫಾರ್ಮ್ ಏನಪ್ಪ ಅಂದ್ರೆ Viksit Bharat Guarantee for Rozgar and Ajeevika Mission Gramin ಅಂತ ಇದರ ಒಂದು ಲಾಂಗ್ ಫಾರ್ಮ್ ಐತಿ. ಇದರಿಂದ ಏನೇನು ಅನುಕೂಲ ಅದಾವಪ್ಪ ಅಂತೇಳಿ ಆ್ಯಸ್ ಪರ್ ಒಂದು ನ್ಯೂಸ್ ಪೇಪರ್ ನೋಡೋಣ. ಉದ್ಯೋಗ ಮತ್ತು ನ್ಯಾಯಯುತ ವೇತನ ಗ್ರಾಮೀಣ ಕಾರ್ಮಿಕರ ಹಕ್ಕು ಎಂದು ಪ್ರತಿಪಾದಿಸಿ ಕೆಲಸದ ದಿನಗಳನ್ನು ಒಂದು ನೂರರಿಂದ ನೂರ ಇಪ್ಪತ್ತೈದು ದಿನಗಳಿಗೆ ಹೆಚ್ಚಿಸಲಾಗಿದೆ. ಅಂದರೆ ನರೇಗಾ ಯೋಜನೆ ಅಡಿಯಲ್ಲಿ ಒಂದು ವರ್ಷಕ್ಕೆ ಒಂದು ನೂರು ಕೆಲಸ ದಿನಗಳನ್ನು ಕೊಡ್ತಿರು ಕಾರ್ಮಿಕರಿಗೆ. ಇಲ್ಲಿ ಅದನ್ನು ಒಂದೂರ ಇಪ್ಪತ್ತೈದು ದಿನಗಳಿಗೆ ಹೆಚ್ಚಿಸಲಾಗಿದೆ. ಅಂದರೆ ಇಪ್ಪತ್ತೈದು ದಿವಸ ಹೆಚ್ಚಿನ ಕೆಲಸಗಳನ್ನು ಒಂದು ಕಾರ್ಮಿಕರಿಗೆ ಕೊಡ್ತಾರೆ. ಒಂದು ಬಯೋಮೆಟ್ರಿಕ್ ಹಾಜರಾತಿ, ಮೊಬೈಲ್ ಆಧಾರಿತ ಮೇಲ್ವಿಚಾರಣೆ, A I digital G P S ವ್ಯವಸ್ಥೆಯ ಮೂಲಕ ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕಲಾಗಿದೆ. ಇಲ್ಲಿ ಒಂದು ಟೆಕ್ನಾಲಜಿಯನ್ನು ಬಳಸಿಕೊಂಡರು. ವಿ ಬಿ ಜಿ ರಾಮ್ಜಿ ಅಡಿ ಹದಿನೈದು ದಿನದೊಳಗೆ ಡಿ ಬಿ ಟಿ ಮೂಲಕ ವೇತನ ಪಾವತಿಯಾಗಲಿದೆ. ನರೇಗಾದಲ್ಲಿ ತಿಂಗಳಾನುಗಟ್ಟಲೆ ವೇತನ ಪಾವತಿಯಾಗುತ್ತಿರಲಿಲ್ಲ. ಇಲ್ಲಿ ಡೈರೆಕ್ಟ್ ನೀವು ಏನು ಕೆಲಸ ಮಾಡ್ತೀರಿ, ಎಷ್ಟು ದಿವಸ ನೀವು ಕೆಲಸ ಮಾಡ್ತೀರಿ, ಅಷ್ಟು ಹಣವನ್ನು ನಿಮ್ಗೆ ಡೈರೆಕ್ಟ್ ನಿಮ್ಮ ಅಕೌಂಟಿಗೆ ಜಮಾ ಮಾಡ್ತಾರೆ. ನಿಗದಿತ ಸಮಯದೊಳಗೆ ಉದ್ಯೋಗ ಸಿಗದಿದ್ದರೆ ನಿರುದ್ಯೋಗ ಭತ್ಯೆ ಕೂಡ ಪಾವತಿ ಮಾಡ್ತಾರೆ. ಗ್ರಾಮ ಸಭೆಗಳಲ್ಲಿ ನಿರ್ಧಾರವಾಗಿ ಗ್ರಾಮ ಪಂಚಾಯಿತಿಗಳ ಮೂಲಕವೇ ಕೆಲಸಗಳು ನಡೆಯುತ್ತವೆ. ಇಲ್ಲಿ ಕೆಲಸಗಾರರನ್ನು ಗ್ರಾಮ ಪಂಚಾಯಿತಿಗಳ ಮಟ್ಟದಲ್ಲಿ ತಗೋತಾರೆ ಮತ್ತು ಡೈರೆಕ್ಟ್ ಡಿ ಬಿ ಟಿ ಮೂಲಕ ನಿಮ್ಮ ಒಂದು ಪೇಮೆಂಟನ್ನು ಮಾಡ್ತಾರೆ. ಮಹಾತ್ಮ ಗಾಂಧೀಜಿಯವರ ರಾಮರಾಜ್ಯದ ಕನಸನ್ನು ವಿ ಬಿ ಜಿ ರಾಮ್ಜಿ ಮೂಲಕ ನನಸು ಮಾಡುವುದೇ ಮೋದಿ ಸರ್ಕಾರದ ಸಂಕಲ್ಪವಾಗಿದೆ ಅಂತೇಳಿ ಅವರ ಒಂದು ಪೇಪರ್ನೇ ಕೊಟ್ಟರು. ನೋಡೋಣ ಎಷ್ಟರ ಮಟ್ಟಿಗೆ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗದೆ ಅಂತ ನೋಡೋಣ. ಟೆಂಡರ್ ಬಿಟ್ಟು ಟಿ ವಿ ಖರೀದಿ, ಹತ್ತು ಸಾವಿರಕ್ಕೂ ಹೆಚ್ಚು ಅಂಗನವಾಡಿಗಳಿಗೆ ಒಂದೇ ಸಂಸ್ಥೆಯಿಂದ ಪೂರೈಕೆ. ಟೆಂಡರ್ ಕರೆಯದೆ ನಿಯಮಗಳಲ್ಲಿನ ನ್ಯೂನತೆಯನ್ನೇ ಬಳಸಿಕೊಂಡು ಕೊಟೇಶನ್ ಆಧಾರದಲ್ಲಿ ರಾಜ್ಯದ ಹತ್ತು ಸಾವಿರಕ್ಕೂ ಹೆಚ್ಚು ಅಂಗನವಾಡಿಗಳಿಗೆ ಒಂದೇ ಸಂಸ್ಥೆಯ ಮೂಲಕ ಟಿವಿಗಳನ್ನು ಸರಬರಾಜು ಮಾಡಲಾಗಿದೆ. ಇಲ್ಲಿ ನೋಡ್ರಿ, ಸಿ ಜೆ ರಾಯ್ ಆತ್ಮಹತ್ಯೆ ಮಾಡ್ಕೊಂಡ್ರು. ಅದಕ್ಕೆ ಕಾರಣ ಏನಂತ ಒಂದು ಎಲ್ಲ ಒಂದೊಂದು ಗೆಸ್ ಆಗತ್ತವು. ಹಣ ವಾಪಸ್ ರಾಯ್ಗೆ ಹೆಚ್ಚಿತ್ತೆ ಒತ್ತಡ. ಕಾನ್ಫಿಡೆಂಟ್ ಗ್ರೂಪ್ ಸಿ ಇ ಒ ಆತ್ಮಹತ್ಯೆ ಪ್ರಕರಣ, ವಿಶೇಷ ತನಿಖಾ ತಂಡದಿಂದ ತನಿಖೆ ಚುರುಕು. ಜೀವಮಾನ ಶ್ರೇಷ್ಠ ಸಾಧನೆ ಪ್ರಶಸ್ತಿಗೆ ಹಂಸಲೇಖ ಆಯ್ಕೆ. ಕನ್ನಡದ ಖ್ಯಾತ ಗೀತರಚನೆಕಾರ ಮತ್ತು ಸಂಗೀತ ನಿರ್ದೇಶಕ ಹಂಸಲೇಖ ಹದಿನೇಳನೇ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ಜೀವಮಾನ ಶ್ರೇಷ್ಠ ಸಾಧನೆ ಪ್ರಶಸ್ತಿಗೆ ಆಯ್ಕೆಯಾಗಿದ್ದಾರೆ.
ಪ್ರಧಾನಿ ಉತ್ತರವಿಲ್ಲದೆ ವಂದನಾ ನಿರ್ಣಯ ಅಂಗೀಕಾರ. ಸಂಸತ್ತಿನ ಜಂಟಿ ಅಧಿವೇಶನವನ್ನು ಉದ್ದೇಶಿಸಿ ರಾಷ್ಟ್ರಪತಿಯವರು ಮಾಡಿದ ಭಾಷಣದ ಮೇಲಿನ ವಂದನಾ ನಿರ್ಣಯವನ್ನು ಪ್ರಧಾನಿ ನರೇಂದ್ರ ಮೋದಿ ಅವರ ಚರ್ಚೆಗೆ ಉತ್ತರ ನೀಡದೆ ಗುರುವಾರ ಲೋಕಸಭೆಯಲ್ಲಿ ಅಂಗೀಕಾರ ಮಾಡಲಾಯಿತು. ನೋಡ್ರಿ, ಬೆಳ್ಳಿ ಬೆಲೆ ಶೇಕಡ ಹತ್ತರಷ್ಟು ಇಳಿಕೆ ಆಗೈತಿ. ಅದೇ ರೀತಿ ಬಂಗಾರ ಕೂಡ ಇಳಿಲಿ. ಪಾಪ ಎಷ್ಟೋ ಮಂದಿಗೆ ಬಂಗಾರ ತೊಗೊಳಕ್ಕೆ ಆಗೋದಿಲ್ಲ. ಈ ರೀತಿ ಹೆಚ್ಚು ಬಂಗಾರ ಆತ ರೇಟ್ ಆತನು. ಸಾಧ್ಯ ಆದಷ್ಟು ಕಮ್ಮಿ ಆಗಲಿ. ನಮ್ಮದು ಒಂದು ಹೋಪ್ ಐತಿ, ಒಂದು ಲಕ್ಷದ ಒಳಗೆ ಬರ್ಬೇಕಂತ ಐತಿ. ನೋಡು ಏನಾಗೈತಿ. ಮತ್ತು ಆದಷ್ಟು ಬಂಗಾರ ಹಾಕೊಳ್ಳೋದು ಬಿಡ್ರಿ, ಯಾಕಂದ್ರೆ ಅದರಿಂದ ಡೇಂಜರ್ ಐತಿ ಹೊರತು ಅದರಿಂದ ಏನು ಸೆಕ್ಯೂರಿಟಿ ಇಲ್ಲ. ಮೊಬೈಲ್ ಗೀಳು ಕೊರಿಯಾ ಪ್ರಭಾವ. ಕೋವಿಡ್ ಬಳಿಕ ಶಾಲೆ ಬಿಟ್ಟಿದ್ದ ಮಕ್ಕಳು ಕೌಟುಂಬಿಕ ಕಲಹದಿಂದ ನೊಂದಿದ್ದರು. ನೋಡ್ರಿ, ಒಂದು ಟೂ ಡೇಸ್ ಅಗೋ ಏನಾಯ್ತು, ಒಂದು ಮೂರು ಮಂದಿ ಅಕ್ಕತಂಗಿಯರು, ಒಂದೇ ಕುಟುಂಬದ ಅಕ್ಕತಂಗಿಯರು ಒಂಬತ್ತನೇ ಮಹಡಿಯಿಂದ ಹಾರಿ ತಮ್ಮ ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ರು. ಇದಕ್ಕೆ ಕಾರಣ ಮೊಬೈಲ್ ಅಡಿಕ್ಷನ್. ಆದ್ದರಿಂದ ಯಾರೂ ಮಕ್ಕಳ ಕೈಯಾಗ ಹೆಚ್ಚಿನ ಒಂದು ಟೈಮ್ ತನಕ ಮೊಬೈಲ್ ಕೊಡಕ್ಕೆ ಹೋಗ್ಬೇಡ್ರಿ. ಮತ್ತು ಅವ್ರು ಏನು ಮಾಡ್ತಾರೋ ಅನ್ನೋದ್ರ ಮೇಲೆ ನಿಮ್ದು ಒಂದು ಸ್ವಲ್ಪ ಅಬ್ಸರ್ವೇಷನ್ ಇರಲಿ. ಯಾಕಪ್ಪ ಅಂದ್ರೆ ಮೊಬೈಲಿಂದ ನಮ್ಮ ಅಡಿಕ್ಷನ್ ಆದಪ್ಪ ಅಂದ್ರೆ ಹೊರಗೆ ಬರೋದು ಭಾಳ ಕಠಿಣ ಐತಿ. ಏನೋ ಅಭ್ಯಾಸ ಬದಲು ಏನೋ ಕೊಡೋದಿಲ್ಲ ಕೊಡ್ರಿ, ಏನು ಅಡ್ಡಿಲ್ಲ. ಅದ್ರ ಜೋಡಿ ನೀವು ಅವ್ರ ಜೋಡಿ ಇರಬೇಕು, ಅವ್ರು ಏನು ಸರ್ಚ್ ಮಾಡ್ತಾರೋ ಏನಿಲ್ಲ ಅನ್ನೋದನ್ನು. ಯು ಪಿ ಎಸ್ ಸಿ ಪರೀಕ್ಷೆ ಚೆಹರೆ ದೃಢೀಕರಣ ಕಡ್ಡಾಯ. ಕೇಂದ್ರ ಲೋಕಸೇವಾ ಆಯೋಗ ಯು ಪಿ ಎಸ್ ಸಿ ನಡೆಸುವ ಪರೀಕ್ಷೆಗಳಿಗೆ ಹಾಜರಾಗುವ ಅಭ್ಯರ್ಥಿಗಳಿಗೆ ಪರೀಕ್ಷಾ ಕೇಂದ್ರದಲ್ಲಿ ಚೆಹರೆ ದೃಢೀಕರಣ ಅಂದರೆ ಒಂದು ಬ ಫೇಸ್ ರಿಕಗ್ನಿಷನನ್ನು ಮಾಡ್ತಾರೆ ಇಲ್ಲಿ. ಈ ಒಂದು ದಿವಸದಿಂದ ಏನೈತಿ ನೋಟಿಫಿಕೇಶನ್ ಬಂತೈತಿ I A ಎಸ್ಗೆ, I A S I P ಎಸ್ಗೆ one to two days ago. ಅದರ ಈ ಒಂದು ಎಕ್ಸಾಮ್ದಾಗ ಸ್ವಲ್ಪ ಫೇಸ್ ರಿಕಗ್ನಿಷನ್ ಮಾಡ್ತಾರೆ. ಯಾರ್ಯಾರು ಇಂಟ್ರೆಸ್ಟ್ ಐತಿ ಯು ಪಿ ಎಸ್ ಸಿ ಓದ್ರಿ, ನೀವು ಒಬ್ಬ ದೊಡ್ಡ ಅಧಿಕಾರಿಯಾಗಿ ನಮ್ಮ ದೇಶಕ್ಕೆ ಸೇವೆ ಸಲ್ಲಿಸ್ರಿ. ರೂಬಲ್ ಅವರಿಗೆ ಗ್ಲೋಬಲ್ ಟೀಚರ್ ಪ್ರಶಸ್ತಿ ಪ್ರದಾನ. ಶಿಕ್ಷಣ ಕ್ಷೇತ್ರದಲ್ಲಿ ಅಪಾರ ಸಾಧನೆ ಮಾಡಿದವರಿಗೆ ನೀಡುವ ಗ್ಲೋಬಲ್ ಟೀಚರ್ ಪ್ರಶಸ್ತಿಯನ್ನು ಭಾರತದ ಶಿಕ್ಷಕಿ ರೂಬಲ್ ನಾಗಿ ಅವರಿಗೆ ಗುರುವಾರ ಪ್ರದಾನ ಮಾಡಲಾಯಿತು. ಪ್ರಶಸ್ತಿಯು ಒಂದು ಮಿಲಿಯನ್ ಡಾಲರ್, ಅಂದಾಜು ಒಂಬತ್ತು ಕೋಟಿ ರೂಪಾಯಿ ನಗದು ಒಳಗೊಂಡೈತೆ ನೋಡಪ್ಪ.
ಇವರು ನಾಗಿಯವರು ಗ್ಲೋಬಲ್ ಟೀಚರ್ ಪ್ರಶಸ್ತಿ ಪಡೆಯುತ್ತಿರುವ ಹತ್ತನೇ ವ್ಯಕ್ತಿಯಾಗಿದ್ದಾರೆ. ಈ ಪ್ರಶಸ್ತಿ ಎರಡು ಸಾವಿರದ ಹದಿನೈದರಾಗ ಆರಂಭಿಸ್ಯಾರು. ಸಹಕಾರಿ ಭಾರತ್ ಟ್ಯಾಕ್ಸಿ ಸೇವೆ ಶುರು, ಚಾಲಕನೇ ಮಾಲೀಕ, ಮೂರು ವರ್ಷದಲ್ಲಿ ದೇಶದೆಲ್ಲೆಡೆ ಸೇವೆ ಶಾ. ಭಾರತ್ ಟ್ಯಾಕ್ಸಿ ಸೇವೆಗೆ ಕೇಂದ್ರ ಸಹಕಾರ ಸಚಿವ ಅಮಿತ್ ಶಾ ಅವರು ಗುರುವಾರ ಚಾಲನೆ ನೀಡಿದ್ದಾರೆ. ಇದು ದೇಶದಲ್ಲಿ ಸಹಕಾರ ತತ್ವದಲ್ಲಿ ಟ್ಯಾಕ್ಸಿ ಸೇವೆಗಳನ್ನು ಒದಗಿಸುವ ಮೊದಲ ವೇದಿಕೆಯಾಗಿದೆ. ನೋಡಿ, ಏನಪ್ಪ ಅಂದರೆ ಇದು ಭಾರತ ಟ್ಯಾಕ್ಸಿ ಜೊತೆ ಸೇರಿರುವ ಚಾಲಕರೊಂದಿಗೆ ಲಾಭವನ್ನು ಹಂಚಿಕೊಳ್ಳಲಾಗುವುದು. ಚಾಲಕರು ಗಳಿಸುವ ಪ್ರತಿ ನೂರು ರೂಪಾಯಿ ಹಣದಲ್ಲಿ ಎಂಬತ್ತು ರೂಪಾಯಿ ಹಣವನ್ನು ಚಾಲಕರ ಬ್ಯಾಂಕ್ ಖಾತೆಗೆ ಜಮಾ ಆಗಲಿದೆ. ಉಳಿದ ಇಪ್ಪತ್ತು ರೂಪಾಯಿಯನ್ನು ವೇದಿಕೆಯಲ್ಲಿ ಉಳಿಯಲಿದೆ. ಆ ಇಪ್ಪತ್ತು ರೂಪಾಯಿಕ್ಕೂ ಚಾಲಕರೇ ಮಾಲೀಕರಾಗಿ ಇರುತ್ತಾರೆ ಎಂದಿದ್ದಾರೆ. ಹೊಸ ಹೊಸ ಸ್ಕೀಮ ಬರತ್ತವು ಸೆಂಟ್ರಲ್ ಗೌರ್ಮೆಂಟ್ ಅಂತ. Okay, thank you, have a nice day.